Garuda Express, an international courier service.
ನಟಿ ಅಮೂಲ್ಯ ಹಾಗೂ ಜಗದೀಶ್ ಮದುವೆ ಆಗಿ ಎರಡು ತಿಂಗಳ ಮೇಲಾಗಿದೆ. ಜೊತೆಗೆ ಆಷಾಢ ಕೂಡ ಮುಗೀತು. ಅದರ ಜೊತೆಗೆ ವೀಸಾ ಸಮಸ್ಯೆ ಕೂಡ ಕ್ಲಿಯರ್ ಆಯಿತು. ಹೀಗಿದ್ರೂ ಈ ಜೋಡಿ ಇಷ್ಟು ದಿನ ಹನಿಮೂನ್ಗೆ ಹೊರಗೆ ಹೋಗಿರಲಿಲ್ಲ. ಆದರೆ ಈಗ ಈ ಜೋಡಿ ಹಕ್ಕಿಗಳು ತಮ್ಮ ಹನಿಮೂನ್ಗಾಗಿ ವಿದೇಶಕ್ಕೆ ಹಾರಿ ಹೋಗಿದ್ದಾರೆ. ನಟಿ ಅಮೂಲ್ಯ ಅವರಿಗೆ ವೀಸಾ ಸಿಕ್ಕಿರದ ಕಾರಣ ಇಷ್ಟು ದಿನ ಹನಿಮೂನ್ ಪ್ರವಾಸ ವಿಳಂಬವಾಗಿತ್ತು. ಈ ಮಧ್ಯೆ ಆಷಾಢ ಮಾಸ ಬಂದ ಕಾರಣ ಮತ್ತೆ ತಮ್ಮ ಹನಿಮೂನ್ ಪ್ಲಾನ್ ಅನ್ನ ಮುಂದೂಡಿದ್ರು. ಈಗ ಇವರಿಬ್ಬರು ಆಯ್ಕೆ ಮಾಡಿಕೊಂಡ ದೇಶ ನ್ಯೂಜಿಲ್ಯಾಂಡ್. ಸದ್ಯ ಇವರಿಬ್ಬರು ನ್ಯೂಜಿಲ್ಯಾಂಡ್ನಲ್ಲಿರುವ ಅತಿ ಎತ್ತರದ ಹಿಮಪರ್ವತ ಎಂಟಿ ಕುಕ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ನ್ಯೂಜಿಲ್ಯಾಂಡ್ನಲ್ಲಿ ಅಮ್ಮು ಮತ್ತು ಜಗದೀಶ್ ಎಂಜಾಯ್ ಮಾಡ್ತಾ ಇರೋ ಫೋಟೋಗಳನ್ನು ತಮ್ಮ ಫೇಸ್ಬುಕ್ನಲ್ಲಿ ಹಂಚಿಕೊಂಡಿದ್ದಾರೆ. ನ್ಯೂಜಿಲ್ಯಾಂಡ್ನಲ್ಲಿ ಅಮೂಲ್ಯ ಮತ್ತೆ ಮಳೆಯಾಗಿದೆ ಎಂಬ ಕನ್ನಡ ಸಾಂಗ್ ಪ್ಲೇ ಮಾಡಿ ಕಾರ್ ಡ್ರೈವ್ ಮಾಡಿದ್ದಾರಂತೆ. ಈ ವಿಡಿಯೋವನ್ನ ಅವರು ಟ್ವೀಟ್ ಮಾಡಿದ್ದಾರೆ. ಡ್ರೈವಿಂಗ್ ಸ್ಕ್ಯಾನಿಕ್ ಡ್ರೈವ್ ಹೀಗೆ ನ್ಯೂಜಿಲ್ಯಾಂಡ್ನಲ್ಲಿರುವ ಅತಿ ಎತ್ತರದ ಹಿಮಪರ್ವತ ಎಂಟಿ ಕುಕ್ ಮೇಲೆ ನವಜೋಡಿಗಳು ಕಾಣಿಸಿಕೊಂಡು ಅಮೂಲ್ಯ ಪತಿ ಜಗದೀಶ್ ಜೊತೆಗೆ ಖುಷಿಪಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.